ತಿಂತೀನಿ. ಬರೀ ತಿನ್ನೋದೇ ಬ್ಲಾಗ್ ಇತ್ತು. ಯಾರು ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಮಾತಾಡೀನಿ ರೀ ಇದ್ರಾಗ ನಾನು. ನನ್ನ ಕೆಲವೊಂದು ಮನ್ಸಿನ ಮಾತು ಅಂತಾರಲ್ರಿ ಅದು. ತೋ ಯಾರು ಬಿಲ್ಕುಲ್ ಸ್ಕಿಪ್ ಮಾಡ್ಲಾರ್ದಂಗೆ ವಿಡಿಯೋ ನೋಡಿ. ಇಷ್ಟ ಆಯ್ತಂದ್ರೆ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡ್ರಿ, ಈಗ ಬೆಳಗ್ಗೆ ನಾಷ್ಟ ಏನದಂದ್ರೆ ನೋಡ್ರಿ ಫ್ರೆಂಡ್ಸ, ಚಿತ್ರಾನ್ನ. ಚಿತ್ರಾನ್ನ. ನಾನು ನೋಡ್ರಿ ಊಟದಾಗ ಆಲೂ ಬಟಾಣಿ ಪಲ್ಯ ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ, ಭಾರಿ ಟೇಸ್ಟಿ ಆಗ್ಯದ. ನೋಡಿರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ. ಊಟದಾಗ ನೋಡ್ರಿ ಬರೀ ಬಿಸಿ ರೈಸ್ ಮಾಡ್ಕೊಂಡಿವಿ ಆ್ಯಂಡ್ ಎಗ್ ಕರಿ. ನಿಮ್ಗಾರ ಗೊತ್ತದ ನಮ್ಮ ಮನ್ಯಾಗ ಏನು ಸ್ಪೆಷಲ್ ಇರ್ತದೆ, ಇದ್ರ ಬಿಟ್ಟರೆ ಬೇರೆ ಏನು ಸ್ಪೆಷಲ್ ಇರಲ್ಲ ಅಂತ ಕೇಸಿನ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ Chiku Miku ಏನು ತಿಲ್ಲಕತ್ತಾರಂದ್ರೆ ನೋಡ್ರಿ ಫ್ರೆಂಡ್ಸ್, ಬೋಂಡ ತಿಲ್ಲಕತ್ತಾರ ನೋಡ್ರಿ ಇಬ್ರು. ಇದ್ರಾಗ ನಾನು ಆಲೂ ಬ್ರೆಡ್ ಮತ್ತಂದ್ರೆ ಕಡ್ಲಿ ಹಿಟ್ಟು ಎಲ್ಲ ಮಸಾಲೆಗಳು ಹಾಕಿಸಿನ ಮಸ್ತ್ ಅನ್ನತ್ತ ನೋಡ್ರಿ. ಆಲೂ ಬ್ರೆಡ್ ಬೋಂಡ ಮಾಡ್ಕೊಂಡಿದ್ದು ನೋಡ್ರಿ ಫ್ರೆಂಡ್ಸ್. ಎಕ್ದಮ್ ಟೇಸ್ಟಿ ಅಂದ್ರೆ ಟೇಸ್ಟಿ ಅಂದ್ರೆ ಟೇಸ್ಟಿ ಇತ್ತು. ಬಟ್ ಆ ಟೈಮ್ನಾಗ ಅವ್ರ ಪಪ್ಪರು ಫೋನ್ ಮಾಡಿದ್ರೆ ಅವ್ರ ಜೊತೆ ಮಾತಾಡ್ಕೋತೆ ಹಾಗೆ ವಿಡಿಯೋ ಮಾಡಕತ್ತಿದ್ದೆ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಮಾಡ್ಲಕತ್ತೀನಿ ನೋಡ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಆಗೈತೆ ನೋಡ್ರಿ. ಇಬ್ರು ಅಲ್ಲತ್ರ ಟೇಸ್ಟಿ ಆಗ್ಯದ, ಟೇಸ್ಟಿ ಆಗ್ಯದ ಮಮ್ಮಿ ಅಂತಿಗೆಸೇನ. ನಾನು ಅದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನೋಡಿರಿ ಫ್ರೆಂಡ್ಸ. ನೋಡಮ್ಮ, ಇನ್ನೊಂದು ಸಲ ಮಾಡ್ತೀನಲ್ರಿ, ನಿಮ್ಗೆ ಎಲ್ಲರ ಜೊತೆ ಶೇರ್ ಮಾಡ್ತೀನಿ. ಸುಮ್ಮ ಎಲ್ಲಿ ಖರಾಬ್ ಆಗ್ತದಂತ ಶೇರ್ ಮಾಡಿದ್ದಿಲ್ಲ ಅಷ್ಟೇ. ಏನು ಮೋಮೋಸ್ ಪಾರ್ಟಿ ನಡೆದದ ನೋಡ್ರಿ ಇಬ್ರು ಸಾಬರ್ದ. ಏನ್ರು ಮೋಮೋಸ್ ಪಾರ್ಟಿ ಮಾಡ್ರಿ ಮಾಡ್ರಿ.
ಬರ್ರಿ ತಿನ್ನೋ.
chicken momos ಅದ, ವೆಜ್ ಮೋಮೋಸ್ ಅದ?
ಚಿಕನ್ ಅದ.
ತಿಂತೀನಿ.
ನಾಳೆ ಮಿಕ್ಸಿ ಮಾಡ್ತೀನಿ ಮಮ್ಮಿ, ಪ್ಲೀಸ್.
ಆಯ್ತು ಆಯ್ತು. ಮಿಕ್ಕ ನಿನ್ನ ಕೈನೇ ಕಾಣಿಸ್ತದ, ಮೋಮೋಸೇ ಕಾಣಿಸೋಲಾಗ್ಯದ. ನೋಡಿರಿ ಫ್ರೆಂಡ್ಸ, ನಿಮಗೆಲ್ಲ ಅನಿಸ್ಲತ್ತಿರ್ಬೇಕು ಅಕ್ಕ ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಕೇಸಿನ. ನೋಡಿರಿ ಫ್ರೆಂಡ್ಸ, 2 ದಿನ ಆಯ್ತು ಈಗ ಆರಾಮಿಲ್ಲ. ಏನು ದಿನ ದಿನ ನಿಮಗೆ ಅದೇ ಹೇಳೋದಕ್ಕೆ ಹೇಳಬೇಕು ಮಾಡ್ಬೇಕಂತ ಕೇಸಿಂದ್ರ ನಾ ವಿಡಿಯೋಸ್ಗಳು ಮಾಡಿಲ್ರಿ. ಅದ್ರಾಗ ಬೇರೆ ನೋಡ್ರಿ, ಭಾಳ ಜನ ಅಲ್ಲತ್ತಿದ್ರು, ಅಕ್ಕ ನೀವು ಜಾಸ್ತಿ ಗೋಲಿ ತೊಗೊಬೇಡ್ರಿ, ಟೆನ್ಷನ್ ತೊಗೋಬೇಡ್ರಿ, ಮೆಡಿಸನ್ಗಳು ತೊಗೊಳಕ್ಕೆ ಹೋಗ್ಬೇಡ್ರಿ, ಏನ ಎಷ್ಟು ಹೆಲ್ತ್ ಇಶ್ಯೂ ಆತಾವತ್ತ. ನನಗೆ ಗೊತ್ತದ ರೀ ಫ್ರೆಂಡ್ಸ, ನಾನು ಮಿಕ್ಕು ಹುಡ್ದಾಗ 95 kg ಆಗಿದ್ರಿ ಗೊತ್ತದ. ಅವಾಗ ನಾ ಗೋಲಿ ತೊಗೊಂಡು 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 ನನ್ನ ಹಾಲತನ ಫುಲ್ ಖರಾಬ್ ಆಗ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ. ಈಗ ಪ್ರೆಸೆಂಟ್ ಸಿಚುವೇಶನ್ದಾಗೂ ಹಿಂಗೆದ, ಗೋಲಿ ದವಾ ತೊಗೊಂಡ್ರೆ ನಾ ಎದ್ದು ಕುಂದಿರ್ತೀನಿ ರೀ, ಇಲ್ಲಾಂದ್ರೆ ಬಿಲ್ಕುಲ್ ನಾ ಎದ್ದು ಕುಂದ್ರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಹಂಗದ ನನ್ನ ಪರಿಸ್ಥಿತಿ. ಒಂದು ಸ್ವಲ್ಪ ಏನು ಭೀ ಕೆಲಸ ಮಾಡಿದ್ರೆ ಚೇನ್ಕೋತೆ ಇರ್ತೀನಿ. ಏನು ಭೀ ಒಂದು ಜನ ಏನರೇ ಮಾಡಲಿ ಚಳಿ ಜ್ವರನೇ ಬಂದ್ಬಿಡ್ತಾವೆ. ಸಂತೋಷನೂ ಸಾಕಾಗ್ಯದ, ನನಗೆ ಸಾಕಾಗ್ಯದ. ಡಾಕ್ಟ್ರ್ ಎಲ್ಲ ಥರ ವೆದರ್ ಚೇಂಜ್ ಮಾಡಿರಿ ಹಂಗೆ ಹಿಂಗತ್ತ. ಊರಿಗೆ ಬರೋ ಪ್ಲ್ಯಾನ್ ಇತ್ತು ರೀ, ಬಟ್ ಫೈನಾನ್ಷಿಯಲ್ ಭಾಳ ಖರಾಬ್ ಆಗ್ಯದ ರೀ ನಮ್ಮದು. ಅದಕ್ಕೋಸ್ಕರ ನಾ ಎಲ್ಲಿ ಬರಪ್ಲಿಲ್ಲ, ಎಲ್ಲಿ ತಿರ್ಗಾಡಪ್ಲಿಲ್ಲ, ಹಂಗೆ ಆಗ್ಬಿಟ್ಟದ ನೋಡ್ರಿ.
ಅವ್ರೊಬ್ಬರು ಮಾಡಬೇಕು, ಕುಂತು ತಿನ್ನಬೇಕು, ಎಲ್ಲ ಬಗೆಹರ್ಬೇಕಲ್ರಿ. ಯಾರು ಸಿಟಿ ಊರಾಗ ಇರ್ತಾರೋ ಅವ್ರಿಗೆಲ್ಲರಿಗೆ ಗೊತ್ತದ. ಸ್ಪೆಷಲಿ ಕಿರಾಯಿ ಕಟ್ಬೇಕು, ಮಕ್ಕಳು ಸಾಲಿದು ನೋಡ್ಬೇಕು, ಊಟ ತಿಂಡಿ ಹೋಗೋದು ಬರೋದು, ಅದರ ಬೇರೆ ದವಾಖಾನಿದು ಓಡಾಡೋದು ಎಲ್ಲ ಭಾಳ ಖರ್ಚಿರ್ತದೆ. ನಿಮಗೆಲ್ಲ ಗೊತ್ತಿದ್ದಿದೆ ಹೌದಲ್ರಿ? ಅಂದರೆ ಯೂಟ್ಯೂಬ್ದು ಏನೂ ಹೆಲ್ಪ್ ಇಲ್ಲ ನೋಡಿರಿ ಸಂತೋಷ. ಈಗ ನಂಗೆ 4-5 ತಿಂಗಳಾಯ್ತು ನೋಡಿ, ಯೂಟ್ಯೂಬ್ದು ಏನೂ ಪೇಮೆಂಟ್ ಇಲ್ಲ, ಏನೂ ಇಲ್ಲ. ಸುಮ್ಮನೆ ವಿಡಿಯೋ ಮಾಡಿ ಹಾಕಿ ಹಾಕು ನಾ ದಮ್ಮಿಗೆ ಬಂದ್ಬಿಟ್ಟಿನಿ. ಸಂತೋಷ ನಂಗೆ ಏನು ಹೇಳ, ಅವ್ನಕಿಂತ ಜಾಸ್ತಿ ಚಿಕ್ಕಿ ಮಿಕ್ಕಿನೇ ಹೇಳ್ಕೊತಿರ್ತಾರೆ. ಮಮ್ಮಿ ಅದ್ರ ನಿಂತ ಏನೂ ಬರಲ್ಲ, ಹೋಗಿ ಬಿಡು ಮಮ್ಮಿ, ಯಾಕೆ ಟೆನ್ಷನ್ ತೊಗೋತಿ, ಸುಮ್ಮನೆ ಕಷ್ಟಪಡ್ತೀನಿ ನೀನು ಎಡಿಟಿಂಗ್ ಮಾಡೋದು ವಿಡಿಯೋ ಮಾಡೋದು ಅದು ಕೇಸಿನ. ಸಿಟ್ಟಿಗೆ ಬಂದು 2 ದಿನ ಬಿಟ್ರಿ, ಬಟ್ ಮನ್ಸು ಆಗಲಿಲ್ಲ, ಹೋಗಿ ಬಿಡಪ್ಪ ಮತ್ತು ಮಾಡಂಬ ಅಂತ ಕೇಸಿಂದ ಮತ್ತು ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ. ನಿನ್ನೆನೂ ಚಂದ ಬರೀ ಉಣೋದು ತಿನ್ನೋದೇ ಆಯಿತು, ಇದು ಭೀ ಬರೀ ಉಣೋದು ತಿನ್ನೋದೇ ನಡೆದದ ನೋಡಿರಿ ಫ್ರೆಂಡ್ಸ್. ಮತ್ತು ಜಾಸ್ತಿ ನಾ ಏನು ವಿಡಿಯೋನೇ ಮಾಡಿಲ್ಲ ನೋಡಿರಿ ಫ್ರೆಂಡ್ಸ. ತೋ ಎಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟ ಇದ್ದವ್ರು ಅಷ್ಟೇ ವಿಡಿಯೋಗಳು ನೋಡ್ರಿ, ಕಷ್ಟ ಇದ್ದವ್ರು ಪ್ಲೀಸ್ ಯಾರೂ ನೋಡೋಕೆ ಹೋಗ್ಬೇಡ್ರಿ. ಸುಮ್ಮನೆ ಬಂದು ಕೇಸಿ ಮತ್ತು ಕಮೆಂಟ್ನಾಗ ಅದು ಇದು ಹೇಳೋದು ಅದನ್ನು ನನಗೆ ಬೇಡ. ಯಾಕಂದ್ರೆ ಒಂದು ಮನುಷ್ಯಾಗಿಲ್ರಿ, ಒಂದು ಮನುಷ್ಯ ಕುಗ್ಗಿ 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 ಕುಗ್ಗಿಲ್ರಿ ಅದು ನೆಲಕ್ಕೆ ಹತ್ತಿ ಬಿಟ್ಟಿರ್ತದಲ್ರಿ. ಆ ಮನುಷ್ಯಗೆ ಇನ್ನೂ ಕುಗ್ದರೆ ನೆಲದಾಗ ಹೋಗ್ಬಿಡ್ತದೆ, ಹೌದಲ್ರಿ? ಸೊ ಆ ಕಂಡೀಷನ್ ಆ ಸಿಚುವೇಶನ್ದಾಗ ನಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮನ್ಯಾಗ ಎಲ್ಲರೂ ಎಲ್ಲತ್ತಿರಿ ಬಾ 1-2 ವಾರ ಇದ್ದು ಹೋಗಕತ್ತೈತೆ. ನಂದು ಪ್ಲ್ಯಾನ್ ಅದೇ ಇತ್ತು ರೀ ಫ್ರೆಂಡ್ಸ. ತೋ ನಾಳೆ ಸೋಮವಾರ ದಿನ ಸಂಜೆಗೆ ಹೋಗಬೇಕು ಮಾಡಬೇಕು ಅಂತ ಕೇಸಿಂದ ಪ್ಲ್ಯಾನಿಂಗ್ ಇತ್ತು ನಂದು ಭೀ. ತೋ ಏನು ಮಾಡಲಿ ರೀ, ಆಗಲ್ಲಾಗ್ಯದ. ನೋಡಮ್ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ ಕೇಸಿನ. ಸಂತೋಷ ಅಲ್ಲ ತಾನು ಹೋಗ್ಬಾ ಅಂಬಿಕಾ, ಎಲ್ಲ ಇವಂತೂ ಇದ್ದಿದ್ದೇ ಹೈರಾಣಗಳು, ಹೋಗಿ ಬರ್ತಂದ್ರತ್ತ ಕಣ್ಣಾರೆ ನೋಡಿ ಕೇಸಿಂದ ಕಿವಿಯಾರೆ ಕೇಳು ಮನುಷ್ಯ ಹೋದ್ರೆ ಅದಕ್ಕೆ ಮನುಷ್ಯನ ಮನುಷ್ಯತ್ವನೇ ಉಳ್ಕೊಲ್ಲ, ಹೌದಲ್ರಿ? ನಾ ಅಂದ ಹೋಲ್ ಬಿಡಪ್ಪ ನೋಡಮ್ಮ ಇನ್ನೊಂದು 2 ತಿಂಗಳು ಬಿಟ್ಟು ಹೋಡ್ದಾರೆ ಐತಿ, ಮಕ್ಕಳು ಆರಾಮ್ ತಪ್ಪತ್ತಂದ್ರೆ ಈಗ ಇರ್ಲಿ ಬಿಡೋ ಸುಮ್ಗಪ್ಪ ಬಿಟ್ಟು ನೋಡ್ರಿ ನಾ. ಯಾಕಂದ್ರೆ ಎಲ್ಲನೂ ನೋಡ್ಬೇಕಾತ. ಆ ಕಡೆ ನಮ್ಮ ಅತ್ತಿ ನಮ್ಮ ಮಾಮಾರಿ ಬಾನಿ ಅಂದಾರ ನೋಡ್ರಿ ಫ್ರೆಂಡ್ಸ್ ನನಗೆ. ಮತ್ತು ಭಾಳ ಜನ ಅಲತ್ತೀರಿ ನಿಮ್ಮ ತವ್ರ ಮನೆಗೆ ಯಾಕೆ ಹೋಗಲ್ಲ, ಹೋಗ್ರಿ ಬರ್ರಿ ಅಂತ ಕೇಸಿಂದ. ಏನು ಹೇಳಿರಿ ಫ್ರೆಂಡ್ಸ್, ನಾ ಏನು ಹೇಳಪ್ಪ ಎಷ್ಟೋ ಸಲ ಹೇಳೀನಿ. ಒಂದು ರೀತಿನಿಂದ ನೋಡ್ರಿ, ಹಬ್ಬ ಟೈಮ್ ಅದ, ನವರಾತ್ರಿ ಟೈಮ್ ಅದ, ಬಾ ಪ್ರೀತಿನಿಂದ ನಮ್ಮ ಮಮ್ಮಿ ನಮ್ಮ ಪಪ್ಪ ನನ್ನ ಹೆಸರು ಅಂಬಿಕಾ ಅಂತ ಕೇಸಿಂದ ಇಟ್ಟಿರು. ಬಟ್ ನಾ ಒಂಥರ ಸತ್ತಂಗೆ ಆಗ್ಬಿಟ್ಟೇನಿ ರೀ. ನಾ ಎಂದ ಅವ್ರ ಮನೆ ಬಿಟ್ಟು ಬಂದು ನೋಡ್ರಿ, ಆ ದಿನನೇ ಅವ್ರ ತಲೆ ತೊಳ್ಕೊಂಬಿಟ್ರ. ಸುಮ್ಮ ಫಾರ್ಮಾಲಿಟಿಗಾಗಿ ಮಾತಾಡ್ದಂಗೆ ಅದ ರೀ. ತಂದೆ ತಾಯಿ ಅದ ರೀ, ಎಷ್ಟಾದ್ರೆ ಭೀ ಹೌದಲ್ರಿ, ಮಾತೇ ಆಡ್ಬೇಕಾಗ್ತದ ಮಗಳಿದ್ದೀನಂತ ಕೇಸಿನ. ಬೇರೆ ಯಾರು ನಿಂತು ನನ್ನ ಕಾಂಟ್ಯಾಕ್ಟ್ ಇಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಯಾರೂ ನನಗೆ ಏನೂ ರೆಸ್ಪಾನ್ಸ್ ಕೊಡಲ್ಲ, ನಾನು ಯಾರಿಗೂ ಕೊಡೋಂಗಿಲ್ಲ ನೋಡಿರಿ ಫ್ರೆಂಡ್ಸ. ಒಂದೊಂದು ಕೆಲವೊಂದು ಜನ ನಮ್ಮ ರಿಲೇಷನ್ದಾಗ ಮಾತಾಡ್ತಾರೆ, ಕೆಲವೊಬ್ಬರು ಅವ್ರಿಗಷ್ಟೇ ನಾ ಮಾತಾಡ್ತೀನಿ ರೀ, ಜಾಸ್ತಿ ಮಾತಾಡಲ್ಲ ಯಾರಿಗೂ ನಾ.
ತೋ ಹಿಂಗದ ನೋಡ್ರಿ ಫ್ರೆಂಡ್ಸ. ನಮ್ಮ ಪಪ್ಪ, ನಮ್ಮ ಮಮ್ಮಿ ಎಲ್ಲಾನೇ ಅಂತಾರಲ್ರಿ. ನಮ್ಮ ಮನ್ಯಾಗ ನಂದು ಅನ್ನೋದು ಏನೂ ಉಳ್ಕೊಂಡಿಲ್ಲ ರೀ ಅಲ್ಲಿ, ಏನೂ ಉಳ್ಕೊಂಡಿಲ್ಲ. ಎಲ್ಲ ಸುಟ್ಟಿ ಭಸ್ಮ ಮಾಡಿ ಎಲ್ಲರೂ ತಲೆ ಮ್ಯಾಗ ನೀರು ಹಾಕ್ಕೊಂಡ್ಬಿಟ್ಟಾರ. ಬಟ್ ಈ ಹೆಸರಿಗೆ ಅಂತಾರೆ, ಫಾರ್ಮಾಲಿಟಿಗೆ ನಾವು ಎಲ್ಲರೂ ಮಾತಾಡ್ದಂಗೆ ಹಿಂಗದ ನೋಡ್ರಿ ಫ್ರೆಂಡ್ಸ. ನಿಮಗೆ ಎಷ್ಟು ನೋಡೋಕೆ ನಾ ಚಂದ ಕಾಣಿಸ್ತೀನಲ್ರಿ, ಎಲ್ಲರಿಗೂ ಅನಿಸ್ತದೆ ಈಕೆ ನಕ್ಕೋತಿರ್ತಾ, ಈಕೆ ವಿಡಿಯೋ ಮಾಡ್ತಾ, ಈಕಿನ ಲೈಫ್ ಭಾಳ ಬೆಸ್ಟ್ ಅದ ಅಂತ ಕೇಸಿಂದ. ಜೀವಂತ ಇದ್ದಾಗೆ ನಾ ಸತ್ತೀನಂತ ಕೇಸಿಂದ ಎಲ್ಲನೇ ಆಗಿಬಿಟ್ಟಿರ್ತದೆ ನೋಡ್ರಿ ಫ್ರೆಂಡ್ಸ್. ಆ ಮನುಷ್ಯ ಭಾಳ ನೋವು ಆಗ್ತದೆ ರೀ. ಯಾಕಂದ್ರೆ ನಾ ಮಾಡಿದ್ನು ಅಂಥದ್ದೇ ತಪ್ಪದ ಅಂತ ಎಲ್ಲರಿಗೆ ಅನಿಸ್ತದೆ. ಬಟ್ ನನಗೆ ಅನ್ಸಲ್ಲ ನಾ ತಪ್ಪು ಮಾಡೀನಿ ಅಂತ ಕೇಸಿನ. ಒಂದೊಂದು ಸಲ ಅನಿಸ್ತದೆ, ಹೌದಲ್ಲಪ್ಪ, ಇದು ಮಾಡಿದಿಲ್ಲ ಇಟ್ಟೆಲ್ಲ ಯಾಕೆ ಆತಿತ್ತು ಅಂತ ಕೇಸಿನ. ಹಬ್ಬದ ಟೈಮ್ನಾಗ ಇಟ್ಟು ಕಳಕಳಿಲೆ ಯಾಕೆ ಹೇಳತ್ತೀನಿ ಗೊತ್ತದ ರೀ ನಾನು? ನನಗೆಲ್ಲ ಇದ್ರೂ ನಾ ಸತ್ತಂಗಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನನಗೆ ಯಾರೇನೂ ಇಲ್ಲ. ಈ ಕಡೆ ತವ್ರ ಮನೆ ಕಡೆ ನೋಡಿದ್ರೆ ಭೀ ಏನೂ ಇಲ್ಲ, ಈ ಕಡೆ ಗಂಡನ ಮನೆ ಕಡೆ ನೋಡಿದ್ರೆ ಒಂದೊಂದು ಸಲ ಏನೂ ಇಲ್ಲ, ಹಿಂಗೆ ಅನ್ನಿಸ್ತದ. ಮತ್ತು ಒಂದೊಂದು ಸಲ ಅನ್ನಿಸ್ತದ, ಹೋಗ್ಬಿಡಪ್ಪ, ನಮ್ಮ ಅತ್ತೆ ಮಾವ ಎಷ್ಟು ಜೀವ ಮಾಡ್ತಾರೆ, ಹೋಗ್ಬಿಡು, ಅಟ್ಲೀಸ್ಟ್ ನಮ್ಮ ಮಮ್ಮಿ ಪಪ್ಪ ಮಾತಾಡ್ತಾರಲ್ಲ, ಹೋಗ್ಬಿಡು, ಹಿಂಗೆ ಅನ್ನಿಸ್ತದ. ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ನೋಡ್ರಿ, ನಂದು ಎರಡು ಮಕ್ಕಳು. ನನ್ನ ಮಕ್ಳು ನೋಡ್ರಿ ನಾ ಜೀವಂತ ಇರ್ಬೇಕು, ನನ್ನ ಮಕ್ಕಳು ನೋಡ್ರಿ ನಾ ಜೀವನ ಮಾಡಬೇಕು ಹಿರ್ಸೀನಿ ಅಂತ. ನನ್ನ ಲೈಫ್ನಾಗ ಭಾಳಷ್ಟು ಕಷ್ಟಗಳು ಅವ ರೀ ಫ್ರೆಂಡ್ಸ. ಹೇಳ್ಕೋಕೂ ಆಗಲ್ಲ, ನುಂಗಕ್ಕೂ ಆಗಲ್ಲ ಅಂತಾರಲ್ಲ ಹಂಗೆ. ನನಗೆ 31 ಏಜ್ ಇದ್ದರೆ, 31 ಏಜ್ನಾಗ ನಾನು 30ಕ್ಕಿಂತ ಹೆಚ್ಚಿಗೆ ಅನುಭವಗಳು ಆಗ್ಬಿಟ್ಟವು ನನ್ನ ಲೈಫ್ನ್ಯಾಗ. ಈಗ ಏನೇ ಇಲ್ಲ ನೋಡ್ರಿ, ನಮಗೆ ಹೆಲ್ತ್ ನಾವು ನೋಡ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ನಿಂದಿರಬೇಕು, ನಮ್ಮದು ನಾವು ಇಂಡಿಪೆಂಡೆಂಟಾಗಿ ಬದುಕಬೇಕು, ಯಾರ ಮ್ಯಾಗ ಡಿಪೆಂಡ್ ಆಗಬಾರ್ದು. ಇಷ್ಟೇ ನಾ ತಿಳ್ಕೊಂಡು ಕೇಸಿಂದ ಈಗ ಲೈಫ್ ಮುಂದೆ ಸಾಗಿಸ್ಬೇಕಲ್ಲತ್ತೀನಿ ನೋಡ್ರಿ. ಒಂದು 2 ದಿನ ಮೈಂಡ್ ರಿಲೀಫ್ ಮಾಡ್ಕೊಂಡೀನಿ ರೀ. ನೋಡಮ್ರಿ ಏನಾಗ್ತಾರೆ. ಹೌದಾ?